ಬ್ರೇಕ್ನ ನಂತರ ಮಹಾ exit poll ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಜೆ ಡಿ ಎಸ್ನಿಂದ ಗಂಗಾಧರ ಮೂರ್ತಿ ಇದ್ದವರಿದೆ. ಗಂಗಾಧರ ಮೂರ್ತಿ ಅವರೇ, ನೀವು ಇತ್ತೀಚೆಗೆ ಸೇರಿಕೊಂಡ ಅಲಯನ್ಸು ಅನ್ಸ್ಟಾಪಬಲ್ ಅನ್ನಿಸ್ತಾ ಇದೆ. ಅಂದರೆ ಭಾರತದ ಇತಿಹಾಸದಲ್ಲಿ ಒಂದು ಎಲೆಕ್ಷನ್ನಿಂದ ಇನ್ನೊಂದು ಎಲೆಕ್ಷನ್ಗೆ ಹೆಚ್ಚು ಹೆಚ್ಚು ಸ್ಥಾನಗಳನ್ನು ಪಡೀತಾ ಮೂರನೆಯ ಚುನಾವಣೆಯನ್ನು ಗೆಲ್ಲುವ ಫೆನಾಮಿನ ಇದೆಯಲ್ಲ, ಅದು ಅನ್ಹರ್ಡ್ ಆಫ್.
ಇಲ್ಲ, ಒಂದು ನೀವು ಭಾರತೀಯ ಜನತಾ ಪಾರ್ಟಿ ಜೊತೆ ಜನತಾ ಪರಿವಾರ ಭಾಳ ವರ್ಷಗಳ ಹಿಂದೆಯೇ ಅಲಯನ್ಸಲ್ಲಿತ್ತು. ಜನತಾ ಪರಿವಾರ, ಜನತಾ ಪಕ್ಷ ಸ್ಟ್ರಾಂಗ್ ಇದ್ದಾಗ ಜನಸಂಘ, ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರ ಮಾಡಿದ್ದು ಉದಾಹರಣೆ ಇದೆ. ವಿ ಪಿ ಸಿಂಗ್ ಅವರು prime minister, B J P support ಮಾಡಿ ಸರ್ಕಾರ ಮಾಡಿದ್ದು ಉದಾಹರಣೆ ಇದೆ. ಆದರೆ ಇದೊಂದು ನನಗನ್ಸಿದ್ದು ಕರ್ನಾಟಕದ ಮಟ್ಟಿಗೆ Bharatiya Janata Party and Janata Dal J D S is ಒಂಥರ ನ್ಯಾಚುರಲ್ ಅಲಯನ್ಸ್. ಯಾಕೆ ಅಂತಂದರೆ ಈ ಪಕ್ಷದ ಎಲ್ಲ ನಾಯಕರು, ದಳದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಅಥವಾ ಬಿ ಜೆ ಪಿಯಲ್ಲಿರ್ತಕ್ಕಂಥ ನಾಯಕರುಗಳು ಕಾಂಗ್ರೆಸ್ನ ವಿರೋಧ ಮಾಡಿಕೊಂಡೇ ಪಕ್ಷ ಕಟ್ಕೊಂತ ಬಂದಿರತಕ್ಕಂಥ ಪಾರ್ಟಿಗಳು.
ಹ್ಞೂ
ಜನತಾದಳ ಕುಸಿತ ಹೋಗಿದೆ, ವಿಭಾಗ ಆಗಿ ಆಗಿ ಭಾರತೀಯ ಜನತಾ ಪಾರ್ಟಿ ಒಂದು ಕಡೆ ಸ್ಟ್ರಾಂಗ್ ಆಗಿ ಆರ್ ಎಸ್ ಎಸ್ಸು ಮತ್ತು ಜನಸಂಘದ ಮೂಲದಿಂದ ಬಂದಂಥ ಭಾರತೀಯ ಜನತಾ ಪಾರ್ಟಿ ಸ್ಟ್ರಾಂಗ್ ಆಗಿ ಕಾಂಗ್ರೆಸ್ ವಿರುದ್ಧ ಕಟ್ಕೊಂತ ಹೋಗಿದೆ. ಅದು ಬೆಳೆದಿದೆ, ನಾವು ಇಳಿತಾ ಬಂದಿದ್ದೀವಿ.
ಒಟ್ಟಿನಲ್ಲಿ ಎರಡು ವರ್ಷದಿಂದ ನಾಲ್ಕು ವರ್ಷದ ಗ್ಯಾಪ್ನಲ್ಲಿ ಒಂದ್ಸಲ ಕೋಮುವಾದಿಗಳನ್ನು ದೂರ ಇಡಬೇಕು, ಇನ್ನೊಂದ್ಸಲ ನ್ಯಾಚುರಲ್ ಅಲಯನ್ಸ್.
ಅಲ್ಲ, ಆಗಿದ್ದಾವೆ. ಇಲ್ಲ ಇಲ್ಲ, ನಾನಿಲ್ಲ ಅಂತ ಹೇಳ್ತಿಲ್ಲ. ಒಂದು ನಿಮಿಷ. ಈಗ ಈಗ ವಿ ಪಿ ಸಿಂಗ್ ಅವ್ರು ಪ್ರೈಮ್ ಮಿನಿಸ್ಟರ್ ಇದ್ದಾಗ ಕೆಳಗಿಳಿಸಿದ್ದು ಯಾಕೆ?
ಎಸ್
ಅದನ್ನು ಯಾರಾದರೂ ಒಪ್ಪುವಂಥ ಕೆಲಸನ? ಭಾರತೀಯ ಜನತಾ ಪಾರ್ಟಿ ನಾವು ಅದು ವಿರೋಧ ಮಾಡಿದ್ದೀವಿ. ಮೊನ್ನೆ ಮೊನ್ನೆ ಕೂಡ ವಿರೋಧ ಮಾಡಿದ್ದೀವಿ. ಲಾಸ್ಟ್ ಎಲೆಕ್ಷನಲ್ಲಿ ನಾವು ಅವ್ರ ಜೊತೆ ಅಧಿಕಾರನೂ ಮಾಡಿದ್ದೀವಿ. ಜೊತೆಗೆ ಅವ್ರನ್ನ ಬಿಟ್ಟು ಕಾಂಗ್ರೆಸ್ ಅವ್ರನ್ನ ಒಪ್ಕೊಂಡು ಅವ್ರನ್ನ ಬೈದಿದ್ದೀವಿ. ಈಗ ಪೊಲಿಟಿಕ್ಸಲ್ಲಿ ರಾಜಕಾರಣವಾಗಿ ಮಾಡ್ತಕ್ಕಂಥ ತಪ್ಪುಗಳನ್ನು ಯಾವುದೇ ಪಾರ್ಟಿ ಆದರೂ ಹೇಳ್ತಾ ಹೋಗಬೇಕು. ಬಿ ಜೆ ಪಿ ತಪ್ಪು ಮಾಡಿದ್ರು ಹೇಳಬೇಕು, ಕಾಂಗ್ರೆಸ್ ತಪ್ಪು ಮಾಡಿದ್ರು ಹೇಳಬೇಕು, ದಳ ತಪ್ಪು ಮಾಡಿದ್ರು ಹೇಳಬೇಕು. ಹಾಗಂತ ಆ ಬಿ ಜೆ ಪಿಯಲ್ಲಿರ್ತಕ್ಕಂಥ ಇನ್ನರ್ ಅಜೆಂಡಾಗಳನ್ನು ಒಪ್ಕೊಂಡ್ಬಿಟ್ಟಿದ್ದೀವಿ ದೇವೇಗೌಡರು, Kumaraswamy and J D S ಅಂತ ಅಲ್ಲ. ಆದರೆ ಪಕ್ಷದ ರಾಜಕಾರಣ ಮಾಡುವಾಗ ಕಾಂಗ್ರೆಸ್ನ ತೆಗಿಬೇಕು, ಕಾಂಗ್ರೆಸ್ ವಿರುದ್ಧ ಒಂದು ದೊಡ್ಡ ಶಕ್ತಿನ ಕಟ್ಟಬೇಕು ಕರ್ನಾಟಕದಲ್ಲಿ ಅನ್ನೋ ಕಾರಣಕ್ಕೆ ಅಲಯನ್ಸ್ ಆಗಿದ್ದು. ಈಗ ಭಾರತೀಯ ಜನತಾ ಪಾರ್ಟಿ ಮತ್ತು J D S and Congress
so ಈಗ ಈಗ ಡೀಪ್ ಡೈವ್ ಮಾಡಿದ್ರೆ ಏನನ್ಸುತ್ತೆ, ಹಳೆ ಮೈಸೂರಿನಲ್ಲಿ ವರ್ಕ್ ಆಗಿದೆ ಅಲಯನ್ಸ್ ಅಂತ ಅನ್ನಿಸ್ತಾ ಇದೆ ಈ ಸಂಖ್ಯೆ, ಈ ಎಕ್ಸಿಟ್ ಪೋಲೇಸ್ ನಿಜ ಆದರೆ?
ಖಂಡಿತವಾಗ್ಲು ಖಂಡಿತವಾಗ್ಲು ಅಲ್ಲ, ನಾನು ಎಕ್ಸಿಟ್ ಪೋಲ್ಗಿಂತ ಮುಂಚೆನೇ ಹೇಳಿದ್ದೀನಿ. ಯಾಕೆಂದ್ರೆ ನಾನು ಗ್ರೌಂಡಲ್ಲಿ ಕೆಲಸ ಮಾಡಿ ನೋಡಿದ್ದೀನಿ.
ಹ್ಞೂ
ಈವನ್ ಬೆಂಗಳೂರಲ್ಲಿ ಮತ್ತು ಮಂಡ್ಯದಲ್ಲಿ, ತುಮಕೂರಲ್ಲಿ, ಎಸ್ಪೆಷಲಿ ತುಮಕೂರಲ್ಲಿ, ಕೋಲಾರದಲ್ಲಿ ಅತಿ ಹೆಚ್ಚು ಭಾರತೀಯ ಜನತಾ ಪಾರ್ಟಿಯ ವರ್ಕರ್ಸು ಭಾಳ ಪ್ರಾಂಪ್ಟಾಗಿ ಚುನಾವಣೆ ಮಾಡಿದ್ರು.
ಹ್ಞೂ
ಅದರಲ್ಲೇ ನೋ ಡೌಟ್.
ಓಕೆ ಓಕೆ
ಲೀಡ್ರ್ ಕೆಲವು ತುಮಕೂರಲ್ಲಿ ಒಂದೋ ಎರಡೋ ಲೀಡ್ರುಗಳು ಅನ್ನೋದೊಂದು ಬಿಟ್ಟರೆ, ಹಾಸನದಲ್ಲೂ ಅಷ್ಟೇ.
ಹಾಸನ.
ಹಾಸನದಲ್ಲಿ ಒಂದು ಪ್ರೀತಮ್ ಗೌಡ್ರನ್ನ ಮೊದಲೇ ಡಿಸೈಡ್ ಮಾಡಿದರು.
ಹ್ಞೂ
ಪ್ರೀತಮ್ ಗೌಡ ನಾನು ಮಾಡ್ತೀನಿ ಮಾಡಲ್ಲ ಅನ್ನೋದನ್ನ ತೀರ್ಮಾನ ತಗೊಳ್ಳೋಕ್ಕೆ ಭಾಳ ಟೈಮ್ ತೊಗೊತಾ ಇದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಸ್ಟ್ರೈಟ್ ಅವೇ ನಿಮ್ಮ ವರ್ಕರ್ಸ್ನ ನಮ್ಮ ಜೊತೆ ಕೊಡಪ್ಪ, ಇನ್ನು ಮಿಕ್ಕಿದ್ದೆಲ್ಲ ನೀನೇ ನೇನು ಡಿಸಿಷನ್ ತಗೊಂತೀವಿ ತಗೋ ಅಂತ ಬಿಟ್ವಿ.
ಅಥವಾ ನೇರವಾಗೂ ಹೇಳ್ಬೋದು, ಏನು ತಪ್ಪೇನಲ್ಲ, ಸೋಲು ಗೆಲ್ಬೋದು. ಆಮೇಲೆ ಪ್ರೀತಮ್ ಗೌಡರು ಚುನಾವಣೆ ಮಾಡಲಿಲ್ಲ, ಅದರಲ್ಲೇ ನೋ ಡೌಟ್. ಯಾಕೆಂದ್ರೆ ಅದನ್ನು ನೇರವಾಗಿ ನಾನು ಸಾರ್ವಜನಿಕವಾಗೂ ಹೇಳಬಲ್ಲೆ, ಅದನ್ನು ಎಲ್ಲರೂ ಹೇಳಿದ್ದಾರೆ. ಅವ್ರು ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳು ಕೂಡ ಒಪ್ಕೊಂಡಿದ್ದಾರೆ ಮಾಡಿಲ್ಲ ಚುನಾವಣೆ ಅಂತ. ಆತನು ಒಂದು ಕಡೆ ಹೇಳ್ಕೊಂಡಿದ್ದಾರೆ, ನಾನು ಹೇಗೆ ಚುನಾವಣೆ ಮಾಡಲಿ ಅವರಿಗೆ ಮಾಡೋಕ್ಕಾಗೋದಿಲ್ಲ ಅಂತಲೇ ಹೇಳ್ಕೊಂಡಿದ್ದಾರೆ. ಇರಲಿ, ಅದೊಂದು ಕಡೆ. ಆದರೆ ಇಡೀ ಕರ್ನಾಟಕ, ಅದರಲ್ಲೂ ಎಸ್ಪೆಷಲಿ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಮೈಸೂರು ಇರ್ಬೋದು, ಚಾಮರಾಜನಗರ ಇರ್ಬೋದು, ಮತ್ತು ತುಮಕೂರು ಇರ್ಬೋದು, ಬೆಂಗಳೂರಿನ ಮೂರು ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಗ್ರಾಮಾಂತರ ಅತಿ ಹೆಚ್ಚು ಏನಾದರೂ J D S and B J P ಕಾರ್ಯಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡಿರೋ ಚುನಾವಣೆ ಅಂದರೆ ಇದೊಂದೇ ಚುನಾವಣೆ. ಯಾಕೆ ಅಂತಂದರೆ ನಿಮಗೆ ನೋಡಿ, ಕಳೆದ ಬಾರಿ ನಾವು ಕಾಂಗ್ರೆಸ್ ಜೊತೆ ಗೌರ್ಮೆಂಟ್ ಮಾಡಿದ್ವಿ. ಕಾಂಗ್ರೆಸ್ ಜೊತೆ ಗೌರ್ಮೆಂಟ್ ಮಾಡಿದಾಗ ಭಾಳ ಜನಕ್ಕೆ ಅನಿಸಿತ್ತು ಇದು ಅಲಯನ್ಸು ಸ್ಟ್ರಾಂಗ್ ಆಗಲ್ಲ ಇದು ಅಂತ. ಯಾಕೆ ಅಂದರೆ ಅಧಿಕಾರ ಇರೋ ಕಾರಣಕ್ಕೆ ನಾವು ಅಲಯನ್ಸ್ ಮೇಲ್ಗಡೆ ಕೂತ್ಕೊಂಡು ಎಲ್ಲ ನಾಯಕರುಗಳು ಕೈ ಎತ್ಬಿಟ್ಟು ಮಾಡ್ಕೊಂಬಿಟ್ವಿ. ಆದರೆ ವರ್ಕರ್ಸ್ ನಂಗೆ ಇರಲಿಲ್ಲ. ಹಳೆ ಮೈಸೂರಲ್ಲಿ ಇದ್ದಂಥ ಎಲ್ಲ ಜೆ ಡಿ ಎಸ್ ವರ್ಕರ್ಸ್ಗೆ ಮೇಜರ್ ಎದುರಾಳಿ ಕಾಂಗ್ರೆಸ್ ನಾಯಕರೇ. ಕಾಂಗ್ರೆಸ್ಸಿನ ನಾಯಕರು ಇವ್ರ ಮೇಲೆ ಒಂದಷ್ಟು ಕೇಸ್ ಹಾಕ್ಸಿ, ಇವರು ಅವ್ರ ಮೇಲೆ ಕೇಸ್ ಹಾಕ್ಸಿ ದೊಡ್ಡ ಹೊಡೆದಾಟಗಳೇ ಇತ್ತು. ಎಷ್ಟೋ ಮನೆಗಳಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ಸಿನ ನಾಯಕನ ಮನೆಯ ಊಟಕ್ಕೆ, ಮದುವೆಗೆ ಜೆ ಡಿ ಎಸ್ ನಾಯಕರು ಹೋಗಲ್ಲ, ಜೆ ಡಿ ಎಸ್ ನಾಯಕರ ಮನೆಗಳಿಗೆ ಕಾಂಗ್ರೆಸ್ ನಾಯಕರು ಬರಲ್ಲ. ಈ ಥರದೊಂದು ದೊಡ್ಡ ಗ್ಯಾಪ್ ಇದೆ. ಆ ಗ್ಯಾಪಲ್ಲಿ ಇವ್ರು ಮೇಲ್ಗಡೆ ಕೂತ್ಕೊಂಡು, ಮೇಲ್ಗಡೆನೇ ಗ್ಯಾಪ್ ಸರಿ ಹೋಗಿರಲಿಲ್ಲ, ಮೇಲ್ಗಡೆನೇ ಕರೆಕ್ಟ್ ಹೊಂದಾಣಿಕೆ ಆಗಿರಲಿಲ್ಲ. ಸಿದ್ದರಾಮಯ್ಯನವ್ರು ಒಂದು ಕಡೆ, ಇವರು ಒಂದು ಕಡೆ, ಎಲ್ಲ ವಿಚಿತ್ರ ವಿಚಿತ್ರವಾಗಿತ್ತದು. ಯಾರ್ಯಾರನ್ನ ಎಲ್ಲೆಲ್ಲಿ ಸೋಲ್ಸ್ಬೇಕು ಅನ್ನೋ ಇನ್ನೊಂದು ದೊಡ್ಡ ಸಂಗತಿ ಏನಂದರೆ, ಬ ಮೊನ್ನೆ ಯಾರೋ ಕಾಂಗ್ರೆಸ್ ಲೀಡರ್ ಹೇಳ್ತಿದ್ರು, ಕೋಲಾರದ ಟಿಕೆಟನ್ನ ಬಿ ಜೆ ಪಿಯ ನಾಯಕರ ಕೈಯಲ್ಲಿ ರಮೇಶ್ ಕುಮಾರ್ ತಗೊಂಡೋದ್ರಂತೆ ಬಿ ಫಾರ್ಮ್ನ. ಅಂದರೆ ಯಾವ ಥರದ ರಾಜಕಾರಣ ನಡೆದಿರ್ಬೇಕು ಅವತ್ತಿನ ಕಾಲಕ್ಕೆ ಮುನಿಯಪ್ಪನ ಸೋಲ್ಸಕ್ಕೆ ಅಂತ. ಅಂದರೆ ಹಾಗಾಗಿ ಕರ್ನಾಟಕದಲ್ಲಿ ಇವತ್ತಿನ ನಾವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಏನಿದೆ, ನ್ಯಾಚುರಲ್ ಆಗಿ ಎಲ್ಲ ವರ್ಕರ್ಸು, ಈಗ ಬೆಂಗಳೂರಲ್ಲೇ ತಗೊಳ್ಳಿ ನೀವು, ಅತಿ ಹೆಚ್ಚು ಕಾರ್ಪೊರೇಟರ್ಗಳಿರೋದು ನಮ್ಮ ಜನತಾದಳದಿಂದ ಹೋಗಿರೋರು. ಅದ್ರಲ್ಲಿ ನಮ್ಮ ಭಾಳ ಜನ ನನ್ನ ಫ್ರೆಂಡ್ಸು ಇದ್ದಾರೆ. ನಮ್ಮ ಯುವ ಜನತಾದಳದಲ್ಲಿ ಇದ್ದಂಥವ್ರು ಅತಿ ಹೆಚ್ಚು ಒಂದು ಮೂವತ್ತು ಮೂವತ್ತೈದು ಜನ ಕಾರ್ಪೊರೇಟರ್ಗಳು ಏನಾಗಿದ್ದಾರೆ ಇವಾಗ. ಉದಾಹರಣೆಗೆ ನಮ್ಮ Jayanagar M L A Ramamurthy is my colleague, ಯುವ ಜನತಾದಳ. ಆತ ಬಿ ಜೆ ಪಿಗೆ ಹೋಗಿ ಕ ಎಮ್ ಎಲ್ ಎನೂ ಅದು ಅಂದರೆ.
ನಾನು ಬಂದೆ ರೀ, ಏನು ಮಾಡೋಣ, ಗಂಗಾಧರ ಮೂರ್ತಿ ಅವ್ರು ಮಾತಾಡ್ಸೋಣ. ಮೈತ್ರಿ ಹೆಂಗೆ ವರ್ಕ್ ಆಗಿದೆ ಅನ್ನೋದೇ ಇಂಟ್ರೆಸ್ಟಿಂಗ್ ಡಿಸ್ಕಷನ್ ಇದು. ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.